ಕೊಡ್ಲೇಬೇಕು, ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೋಟೆಯಲ್ಲಿರುವ ದೇವಸ್ಥಾನವನ್ನ ಪೂಜೆ ಮಾಡಲು ಅನುಮತಿ ಕೊಡ್ಲೇಬೇಕು, ಕೊಡ್ಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ. ಜೈ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಬಹಮನಿ ಕೋಟೆಯಲ್ಲಿರುವ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬಹಮನಿ ಕೋಟೆಯಲ್ಲಿರುವ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಜೈ. ಜೈ ಜೈ ಶ್ರೀರಾಮ್.
ಇದು ನಿಂತೂರು ನಿಂತೂರು ಮೈಕ್ ಸತ್ತೂರು.
ಒಂದೇ ಮಿನಿಟ್, ಒಂದೇ ಮಿನಿಟ್.
ಮೈಕ್ ಸತ್ತು.
ಹಾಂ, ಸ್ಟಾರ್ಟ್.
ಏನು ಇವತ್ತಿನ ದಿವಸ ಇಡೀ ಭಾರತದಲ್ಲಿ ನಾವು ಆ, ನೋಡುವಂಥ ಒಂದು ಸನ್ನಿವೇಶ ಏನಪ್ಪ ಅಂದ್ರೆ, ಏನು ಎಲ್ಲೆಲ್ಲಿ ಪುರಾತನ ದೇವಸ್ಥಾನ ಗ- ದೇವಸ್ಥಾನಗಳಿವೆ, ಎಕ್ಸಾಂಪಲ್ ಆಗಿ ರಾಮ ಮಂದಿರ ಆಗಿರ್ಬೋದು, ಜ್ಞಾನವಾಪಿ ಆಗಿರ್ಬೋದು, ಮಥುರಾ ಕೃಷ್ಣ ಕೃಷ್ಣ ಮಂದಿರ ಆಗಿರ್ಬೋದು, ಇಂಥಲ್ಲೆಲ್ಲ ಏನಾಗಿದೆಪ್ಪ ಅಂದ್ರೆ ಆ, ಆ, ಏನು ಆ, ಮುಸ್ಲಿಂ ರಾಜರ ಆಳ್ವಿಕೆಯಲ್ಲಿ ಈ ಏನು ದೇವಸ್ಥಾನಗಳಿದ್ದು ಎಲ್ಲವನ್ನ ನ- ಧ್ವಂಸ ಮಾಡಿ ಅದ್ರ ಮೇಲೆ ಮಸ್ಜಿದ್ ಕಟ್ಕೊಂಡ್ರು. ಅದೇ ರೀತಿಯಾಗಿ ಕಲಬುರಗಿಯಲ್ಲೂ ಕೂಡ ಏನು ಪುರಾತನವಾದ ಒಂದು ಸ್ವಯಂಭೂ ಸೋಮೇಶ್ವರ ಸುಮಾರು ಎರಡನೇ ಶತಮಾನದ ಒಂದು ಆ, ದೇವಸ್ಥಾನ ಇದೆ. ಅಲ್ಲಿ ಕೂಡ ಏನು ಹಿಂದಕ್ಕೆ ನಮ್ಮ ಕಲಬುರಗಿ ಕೋಟೆಯಲ್ಲಿ ಚಾಲುಕ್ಯರು, ಆ, ಗ- ನಮ್ಮ ವಿಜಯನಗರ ಸಾಮ್ರಾಜ್ಯ ಅರಸರು, ಹೀಗೆ ಮುಂತಾದ ಹಿಂದೂ ರಾಜರು ಆಳ್ವಿಕೆ ಮಾಡಿ ಹೋಗಿದ ನಂತರ ಏನು ಆ, ಹೈದರಾಬಾದ್ನ ಆ, ನಿಜಾಮರು ಬಂದರು ಆ ಕೋಟೆ ಮೇಲೆ. ಆವಾಗ ಬಂದಾಗ ಅಲ್ಲಿ ಒಳಗಿರುವಂಥ ಒಂದು ಸ್ವಯಂಭೂ ಸೋಮೇಶ್ವರ ದೇವಸ್ಥಾನವನ್ನು ಧ್ವಂಸ ಮಾಡಿದ್ದಾರೆ. ಇದರ ಸಾಕಷ್ಟು ಪುರಾವೆಗಳು ಇದ್ದರೂ ಕೂಡ ಸಾಕಷ್ಟು ಬಾರಿ ನಾವು ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಆ, ಸಂಬಂಧಪಟ್ಟಂಥ ಒಂದು ಇಲಾಖೆಗೂ ನಾವು ಮನವಿ ಮಾಡ್ಕೊ ಮಾಡಿ ಕೊಟ್ಟರೂ ಕೂಡ ಇನ್ನೂವರೆಗೂ ಅದ್ರ ಬಗ್ಗೆ ಯಾರೂ ಕೂಡ ಆ, ಗಮನ ಕೊಡ್ತಾ ಇಲ್ಲ. ಸಂಪೂರ್ಣವಾಗಿ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ದಿವಸ ನಾನು ಕೊನೆಯದಾಗಿ ಇವತ್ತಿನ ದಿವಸ ನಮ್ಮ ಸಂಘಟನೆ ವತಿಯಿಂದ ಆ, ಜಿಲ್ಲಾಧಿಕಾರಿಗಳಿಗೆ ಕೊನೆಯ ಮನವಿ ಕೊಡ್ತಾ ಇದ್ದೀವಿ. ಏನು ಶಿವರಾತ್ರಿ ಒಳಗಡೆ ಆಗಿ ಆ ದೇವಸ್ಥಾನ ಸಂಪೂರ್ಣವಾಗಿ ಆ, ಪುನರ್ಚೇತನ ಮಾಡಿಕೊಡ್ರಿ ಅಂತೇಳಿ ಮನವಿ ಕೊಡ್ತಾ ಇದ್ದೀವಿ. ಒಂದು ವೇಳೆ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೊಡದೆ ಹೋದಲ್ಲಿ ಶಿವರಾತ್ರಿ ಒಳಗಡೆಗಾಗಿ ಸಮಸ್ತ ಹಿಂದೂ ಬಾಂಧವರು, ಮಠಾಧೀಶರು, ಕಲಬುರಗಿಯಲ್ಲ ಎಲ್ಲ ಹಿಂದೂ ಬಾಂಧವರು ಸೇರಿಕೊಂಡು ಅಲ್ಲಿ ದ- ಕೋಟೆ ಒಳಗಡೆ ಲಿಂಗ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀವಿ ಅಂತೇಳಿ ಆ, ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ.